ಯಾರು ಹೋಗ್ತಾನೆ ನೋಡ್ಕೊಳ್ಳೋಣ, ಏನಾಗುತ್ತೋ ನೋಡ್ಕೊಳ್ಳೋಣ. ಮುಂದೆ ಆಂಬುಲೆನ್ಸ್ ಇದೆ, ಆ ಆಂಬುಲೆನ್ಸ್ ಮುಂದೆ ನಾವಿದೀವಿ. ನಮ್ ಗಾಡಿನಲ್ಲಿ ಇಬ್ರಿದ್ದಾರೆ.
ಹೋಕಾರುನೇ.
ಫುಲ್ ಸೈಕಲ್ ಕೊಡ್ತಾವೆ ನಾಯಿ. Hello everyone, welcome to South Vibes. Peace. ನಮ್ಮ ದೋಸ್ತಿಗೆ ಪೆಟ್ರೋಲ್ ಆಗಿದೆ, ಅದಕ್ಕೆ ಅವ್ರಿಗೆ ಕೊಡೋಣ ಅಂತ ತಗೊಂಡು ಹೋಗ್ತಾ ಇದೀವಿ. ಸ್ಟಾರ್ಟ್ ಕಡಿ ಪೆಟ್ರೋಲ್ ತಗೊಂಡ್ವಿ, ಚಿಲ್ಲರೆ ಇಸ್ಕೊಂಡ್ವಿ, ಇವಾಗ ಹೋಗ್ತಾ ಇದೀವಿ. ನಮ್ಮ ಯಾಸಿನ್ ಜೊತೆ ನಮ್ಮ ಆಸಿಫ್ ಎಲ್ಲೋ ಬಿದ್ದವನಂತೆ, ಅವನ ಹತ್ರ ಹೋಗಿ ಈಗ ಪೆಟ್ರೋಲ್ ಹಾಕ್ಸಿ ಈ ಕಡೆ ಏನಿಕೋ. ಸೊ ನಮ್ಮ ಊರ ಬಿಟ್ಟು ಬೇರೆ ಊರಿಗೆ ಬಂದು ಬಿಟ್ವಿ ನಾವು. ಅವನ ಗಾಡಿನಲ್ಲಿ ಪೆಟ್ರೋಲ್ ಇಲ್ಲ ಕಣೋ, ಹೆಂಗ್ ಬರ್ತಾನೆ ಅರ್ಧ ದೂರ
ಕಾಲಲ್ಲಿ
ನಡ್ಕೊಂಡು ಒಂದ್ ಮೂರ್ ನಾಲ್ಕು ಕಿಲೋಮೀಟರ್ ಇದ್ದ ಎಲ್ಲಿಂದ
ಅರ್ಧ ಕಿಲೋಮೀಟರ್ ಆದ್ರೂ ಬರ್ಲಿ.
ನಡೆಯಲೇ ಪಾಪ ದೋಸ್ಗಳಿಗೆ ಇಂತ. ಅದಾದ್ಮೇಲೆ ಬೇರೆ ಹಳ್ಳಿ ಕಡೆಗೆ ಬಂದಿದ್ದೀವಿ. ಇಲ್ಲಿ ಹಸುಗಳಿದಾವೆ, ಇಲ್ಲಿಂದ ಲೆಫ್ಟ್ ತಗೋಬೇಕು, ಯಾಕಂದ್ರೆ ನನ್ಗೆ ರೋಡು ಚೆನ್ನಾಗಿ ಗೊತ್ತಿದೆ ಅಂತ ಹೇಳುತ್ತಾ ಮುಂದೆ ಒಂದ್ ನಾಯಿ ಡೇಂಜರ್ನಲ್ಲಿ ಗೊತ್ತಿದೆ, ಲುಕ್ ಕೊಡ್ಕೊಂಡು ಅಬ್ಬಾ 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 ಎದ್ದೋಳು.
ಬೈಕ್
ಹ್ಞೂ
ಬಾ
ಡಾನ್
ಏನು ಹೋಕಾರುನೇ.
ಫುಲ್ ಸೈಕಲ್ ಕೊಡ್ತಾವೆ ನಾಯಿ. ಇವಾಗ ಪೆಟ್ರೋಲ್ ಕೊಟ್ಬಿಟ್ವಿ ನಮ್ಗೆ. ಜೊತೆಯಲ್ಲಿ ಫ್ಯಾಮಿಲಿ ಅವ್ರು ಇದ್ರು, ಅದಕ್ಕೆ ವಿಡಿಯೋ ಶೂಟ್ ಮಾಡಿಲ್ಲ. ಮತ್ತೆ ಇಲ್ಲಿ ಒಂದು ಡಾನ್ ಕೂತಿರುತ್ತೆ, ರಿಟರ್ನ್ ಹೋಗ್ತಾ ಇದೀವಿ ಈಗ. ಫುಲ್ ಸೈಕ್ಗಳು. ಹ್ಞೂ ಕೂತಿದೆ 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 ಐತೆ ನೋಡಿ.
ಅರೆ
ಈಗ ನಾಯಿಗೆ ನಮ್ಮ ನಮ್ಮ ಗಾಡಿಗೆ ಅಡ್ಡ ಹಾಕೊಂಡ್ ಕೂತಿದ್ದಲ್ಲ ಗಾಡಿ ಅದು, ಸಾರಿ ನಾಯಿ. ಓ ಇನ್ನೊಂದು ಬಂತು.
ಇನ್ನೊಂದು ಬಂದಪ್ಪ ತಮ್ಮ ತಮ್ಮಿ ಕರ್ಕೊಂಡು ಅಣ್ಣ
ಹ್ಮ್ ಓ ನೋಡ್ತಿರೋದು ನೋಡಿ, ಇದು ಪರವಾಗಿಲ್ಲ. ಮಕ್ಳು ಬರ್ತಾವ್ರೆ. ಓ ನಾಯಿ ಬರೇ ನಾಯಿಗಳ ಕಟ ಅವಳ ನೋಡಿದ್ರ ಮಕ್ಳು ಕ್ಯಾಮ್ರಾ ನೋಡಿದ್ರೆ ಹೆಂಗೆ ಮಾಡ್ತಾರ.
ಹ್ಮ್ ದೋಸ್ತ್, ನೀವು ಯಾರು ಯೂಟ್ಯೂಬಲ್ಲಿ ನೋಡಿದ್ದೀರಾ, ವಿಡಿಯೋದಲ್ಲಿ ನೋಡಿದ್ದೀರಾ? ಸಾರಿ, ಇಲ್ಲೆಲ್ಲ ಕೆರೆ ಕಾಣಿಸ್ತಿದೆಯಲ್ಲ, ಎಲ್ಲ ಈ ಕೆರೆ.
ಹಾ ಹಾ ಇವಾಗ ಪೆಟ್ರೋಲ್ ಕೊಟ್ಟು ಬಂದ್ರಲ್ಲ ನಾವು ಅವ್ರದ್ದೇ ಕೆರೆ.
ಹ್ಮ್ ಇದು
ಮೀನ್ಗಳವೆ, ಬೇಕಂದ್ರೆ ಬಂದು ಹಿಡೀರಿ.
ನೀರೈತೆ, ನೀರಿಲ್ಲ.
ಮೀನ್ ಐತೆ, ನೀರಿಲ್ಲ ಅಷ್ಟೇ, ಏನು ಮಾಡಕ್ಕಾಗಲ್ಲ ಜೀವನದಲ್ಲಿ. ನಾವು ಬಿಟ್ರಿ ಆದ್ರೆ
ತೆಂಗಿನ ಗಿಡಗಳು,
ಹಾ ತೆಂಗಿನ ಗಿಡಗಳು. ಹಾ ಹಾ
ಹುಣಸೆ ಗಿಡ, ತೆಂಗಿನ ಗಿಡ, ಮತ್ತೆ ಇನ್ನೊಂದು ನೋಡಿ
ಹಾ ಹಾ ಹಾ
ವರ್ಷಕ್ಕೊಂದ್ಸತಿ ಸೇಲ್ ಆಗ್ತಾ ಇರ್ತಾವೆ ಇದು.
ಇದು ವರ್ಷಕ್ಕೆ ಒಂದ್ಸಲಿ ಸೇಲ್ ಆಗ್ತಾ ಇರ್ತವಂತೆ.
ಇವಾಗ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ.
ಹ್ಮ್ ಇವಾಗ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ ಅಂತೆ. ಮತ್ತೆ ಸ್ಕೂಲ್ ಮಕ್ಳು ಬರ್ತವ್ರೆ. ಸೊ ಪೆಟ್ರೋಲ್ ಕೊಟ್ಟು ಮತ್ತೆ ಅಂಗಡಿ ಹತ್ರ ಬಂದು ಮತ್ತೆ ಇವಾಗ ಇದು ಕೊಟ್ಟು ಮತ್ತೆ ಹೋಗ್ತಾ ಇದ್ದೀವಿ.
ಕನ್ನಡ
ಮುದ್ದೆ ಮುಂದೆ ಆಂಬುಲೆನ್ಸ್ ಇದೆ. ಆ ಆಂಬುಲೆನ್ಸ್ ಮುಂದೆ ನಾವಿದ್ದೀವಿ. ನಮ್ಮ ಗಾಡಿನಲ್ಲಿ ಇಬ್ರಿದ್ದಾರೆ, ನಾನು ಮತ್ತೆ ನಮ್ಮ ಯಾಸೀನು. ಇವಾಗ ಏನೇನಾಗುತ್ತೆ ನೋಡ್ಕೋಬೇಕು. ಇವಾಗ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಹಿಂದೂಪುರಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕಂದ್ರೆ ಬಟ್ಟೆ ತಗೋಬೇಕು. ಅದೇನಕ್ಕೆ ಇವಾಗ ಹೋಗಿ ತೋರಿಸ್ತೀವಿ. ನಮ್ಮ ದೋಸ್ತ್ರು ರಿಯಾಕ್ಷನ್ ಬಾ ಬಾ. ಸೈಡ ಸೈಡ್ ಹಾಕೊಂಡು ಹೋಗ್ತಾ ಇದೀವಿ. ಗೌರ್ಮೆಂಟ್ ಬಸ್ಸಿಗೂ ನಮಗೂ ಟ್ರೈನ್ ರೇಟ್. ಓ ಓ ಓ ಹೊಡಿತ್ಯಾ ಹೊಡಿ ಮಚ್ಚ, ಹೊಡಿತ್ಯಾ ಹೊಡಿ ಮಚ್ಚ, ಹೊಡಿತಾ ಹೊಡಿತ್ಯಾ ಹೊಡಿತ್ಯಾ ಹೊಡೆದ್ಬಿಟ್ಟು ಬಸ್ ಅವರೇ ಹೊಡೆದ್ಬಿಟ್ಟ ನಿಂಗೆ ಸೈಡು. ಇವನು ಬಸ್ ಅವನ್ ಪಾಪ ನೋಡ್ತಿರ್ಬೋದು, ಬಸ್ಸಿಗೆ ಸೈಡ್ ಹೊಡ್ಕೊಂಡು ಹೋಗ್ತಾವನೆ. ಏನೋ ಎಮರ್ಜೆನ್ಸಿನಲ್ಲಿ ಇದಾರೆ ಅನ್ಸುತ್ತೆ ನಮ್ಮ ದೋಸ್ತು. ಮುಂದೆ ಲೆಫ್ಟ್ ಸೈಡ್ ನಲ್ಲಿ ಇಂಡಿಕೇಟ್ರು. ಏನಕ್ಕೆ ಹೋಗಿದ್ದು ಅದೆಲ್ಲ ಆಗೋಯ್ತು. ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಿರ್ಬೇಕು. ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಪೆಟ್ರೋಲ್ ಹಾಕ್ಸೋಕೆ ಹೋಗ್ತಾ ಇದೀವಿ ನೋಡಿ. ಓ ಓ ಹೆಚ್ಚು ಕಡಿಮೆ ಬಂದ್ಬಿಡ್ತಾ ಇದೆ ಕ್ಯಾಮ್ರಾದಲ್ಲಿ. ಜನಗಳು ನಮ್ಮನ್ನ ನೋಡ್ತಾ ಇದಾರೆ ಅನ್ಸುತ್ತೆ. ಜನರಿಂದ ನಮ್ಗೆ ಹೇಳ್ತಾರೆ ಅವ್ರು. ಸೊ ಸ್ಕೂಲ್ ಮಕ್ಳು ಹೋಗ್ತಿದಾರೆ. ಸೊ ಸ್ಕೂಲ್ ಮಕ್ಳು ಹೋಗ್ತಿದ್ದಾರೆ ಮನೆ ಕಡೆಗೆ. ಓ ಓ ಫುಲ್ ಸೈಡ್ ಆ ಸೈಡ್ ಅಣ್ಣ, ಫುಲ್ ಸೈಡ್ ಆ ಸೈಡು. ಹೆಣ್ಮಕ್ಳು ನೋಡಿ ನಗ್ತಾವ್ರೆ, ಎಂತ ಆಗಮಾನ. ಇಲ್ಲಿ ಗಂಡ್ಮಕ್ಳು ಇದ್ದಾರೆ. ಹೆಣ್ಮಕ್ಳಿಂದ ನಮ್ಗೆ ಏ ಹೇಳ್ಬಿಡ್ರ, ಹಾ ಹೇಳ್ಬಿಟ್ಟ ಅವನು. ಇವಾಗ ಹಿಂದೂಪುರಕ್ಕೆ ಹೋಗಿ ಅಲ್ಲಿ ಬಟ್ಟೆ ಅಂಗಡಿನ ನಿಮ್ಗೆ ತೋರಿಸ್ಕೊಂಡು ಬಟ್ಟೆನ ತಗೊಂಡು ಮತ್ತೆ ಮಧುಗಿರಿಗೆ ವಾಪಸ್ ಹೋಗ್ತೀವಿ. ಅಲ್ಲಿವರೆಗೂ ನಮ್ಮ ಜೊತೆಯಲ್ಲಿ ಹಿಂಗೆ ಇರಿ, ನೋಡ್ತಾ ಇರಿ. ಆ ಸಿಗೋಣ ಹಿಂದೂಪುರದಲ್ಲಿ. ಎಲ್ಲರಿಗೂ ಧನ್ಯವಾದಗಳು. ಒಂದೇ ಹಳ್ಳಿಯಲ್ಲಿ ಟೀ ಕುಡಿಯಕ್ಕೆ ಬಂದಿದ್ದೀವಿ ನಮ್ಮ ಯಾಸಿನ್ ಜೊತೆ. ಟೀ ಕುಡ್ದು ಮತ್ತೆ ಹೋಗ್ಬೇಕು ಇಲ್ಲಿ. ಬರೇ ಟೀ, ವಡೆನೂ ಐತೆ ಇಲ್ಲಿ, ವಡೆ ಬೇರೆ ಐತೆ.
ನೀನೊಂದು ಐದು ಲಕ್ಷ ಕೊಟ್ಬಿಡ ತಗಲೇ ಹೋಗ್ಲಿ. ಬಿಡೋರ್ ಬಾಧ ಹೆಂಗನ ಬಿಡ್ಕೊಳ್ಳೋದು ಯಾಕೆ ನಮ್ಮ ಜೊತೆಗೆ ಹೇಳೋಣ.
ಓ
ನೀನು ಹೇಳ ಹೋಗಪ್ಪ, ನಮ್ಮ ಬಾಧ ನಾವು ಬಿಡ್ಕೊಂಡು ಅವರು.
ಓ ಫೈನಲಿ ಹಿಂದೂಪುರಕ್ಕೆ ಬಂದ್ಬಿಟ್ವಿ. ಇದೇ ಅಂಗಡಿ ಬಂದಿರೋದು ತಗೊಳಕ್ಕೆ, ಇದೇ ಅಂಗಡಿನಲ್ಲಿ, ಇದೇ ಹಿಂದೂಪುರ. ಇವಾಗ ನಮಾಜಿ ಮಾಡ್ಕೊಂಡು ಇವಾಗ ಆಚೆಗಡೆ ಬಂದಿದ್ವಿ ನೋಡಿ.
ಈ ಅಂಗಡಿನಲ್ಲಿ ಬಟ್ಟೆ ತಗೊಂಡು ಮತ್ತೆ ಮದ್ಗಿರಿಗೆ ವಾಪಸ್ ಹೋಗ್ತಾ ಇದ್ವಿ. ಅವರಿಲ್ಲ, ಕ್ಲೋಸ್ ಮಾಡಿ ಅವರು ನಮಾಜಿಗೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ತಗೊಂಡು ಹೋಗ್ತೀವಿ. ಅಲ್ಲಿವರೆಗೂ ಟೀ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಟೀ ಕುಡ್ಕೊಂಡು ಆಮೇಲೆ ತೊಗೊಳ್ತೀವಿ. ಬನ್ನಿ. ನಮ್ಮ ದೋಸ್ತು ಕನ್ಫ್ಯೂಸ್ನಲ್ಲಿದ್ದಾನೆ, ಇದೇ ಅಂಗಡಿನ ಬೇರೆ ಅಂಗಡಿನ ಅಂತ. ಇವಾಗ ಗೊತ್ತಾಗತ್ತೆ ಸ್ವಲ್ಪ ಹೊತ್ತಿನಲ್ಲೇ ಕನ್ಫರ್ಮ್ ಯಾವ ಅಂಗಡಿ ಅಂತ. ಹೋಗೋಣ. ಮಕ್ಕಳು ನೋಡಿ, ಮಕ್ಕಳು ವೀಡಿಯೋನಲ್ಲಿ ಬರೋಕ್ಕೆ ಹಿಂದೆಯಿಂದ ಮುಂದೆಯಿಂದ ಎಲ್ಲ ಬರ್ತಾವ್ರೆ. ವೀಡಿಯೋನಲ್ಲಿ ಬರಲಿ ಬರಲಿ ಅಂತ ಅವರು. ಆದರೆ ನಾವು ಹಿಡಿಯಲ್ಲ ಪಾಪ ಎಣಿಕೆ ಅಂತ. ಇದೇ ಅಂಗಡಿ ನೋಡಿ. ಇವಾಗ ಬರಲಿ ಅವರು, ಆಮೇಲೆ ಬಟ್ಟೆ ಯಾವ್ದು ತೊಗೊಂಡಿರೋ ತೋರ್ಸೋಣ ತೋರ್ಸೋಣ. ಟೀ ಲೋಟ ನೋಡ್ರಿ ಹೆಂಗಿದೆ. ನಮ್ಮ ಯಾಸಿನವರು ನಾಚಿಕೆ ಜಾಸ್ತಿ. ಟೀ ಲೋಟ ಸಖತ್ತಾಗೈತೆ. ಎಲ್ಲಿ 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 ಹಾಂ ನೋಡಿ ಹಿಂಗೆ. ಹಾಂ, ಆರಾಮಾಗಿ ಕುಡಿಬೋದು ಮದ್ಗಿರಿನಲ್ಲಿ ಎರಡು ಟೀ.
ಮಧುಗಿರಿಯಲ್ಲಿ ಎರಡು ಟೀ ಕುಡಿಬೋದಲ್ಲ?
ಆದರೆ ಇಲ್ಲ ಇಲ್ಲಂದರೆ ಒಂದೇ ಒಂದು ಟೀ. ನಡೀರಿ, ಕುಡ್ಕೊಂಡು ಅಂಗಡಿ ಹತ್ರ ಹೋಗೋಣ. ಫೈನಲಿ ಅಂಗಡಿ ಹತ್ರ ಬಂದಿದ್ದೀವಿ. ಇದೇ ಅಂಗಡಿ ಅದು. ಆ ಕಡೆ ತೋರಿಸಿದ್ದು ಅದು ಬೇರೆ ಅಂಗಡಿ ಇತ್ತು. ಇದು ಉಮರ್ ಟೆಕ್ಸ್ಟೈಲ್ಸು. ಇಲ್ಲೇ ತಗೊಳಕ್ಕೆ ಬಂದಿರೋದು. ನೋಡೋಣ ಈಗ ಹೆಂಗಿರುತ್ತೆ ಬಟ್ಟೆ ಅಂತ. ಮೈಕ್ನಲ್ಲಿ ಸೌಂಡ್ ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ. ಇದು ಎಕ್ಸ್ಚೇಂಜಿಗೆ ಹಾಕಿದ್ದೀನಿ, ಇದಾದಮೇಲೆ ನೋಡೋಣ. ಇದಂತೂ ಸೈಗಾಗಿದೆ. ಈ ಅಂಗಡಿನಲ್ಲಿ ಎಲ್ಲ ಥರದ ಬಟ್ಟೆಗಳು ಸಿಗುತ್ತೆ. ಇವಾಗ ಹೋಗಿ ತಗೊಂಡು ಮತ್ತೆ ಮದ್ಗಿರಿ ಕಡೆಗೆ ಹೋಗಬೇಕು, ಮತ್ತೆ ತುಮಕೂರ್ಗೆ ಹೋಗ್ಬೇಕು. ಇವತ್ತೇ ಕೆಲಸಗಳು ಜಾಸ್ತಿ ಅವೆ. ಇವಾಗ ನೋಡಿಕೊಂಡು ಮಾತಾಡಿಸ್ಕೊಂಡು ತಗೊಂಡು ಹೋಗ್ತಾ ಇರೋದು ಇಲ್ಲಿ. ಗಂಟೆಯಿಂದ ನೋಡಿ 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 ನಮ್ಮ ಯಾಸಿನವರು ಎರಡು ಪೀಸ್ ತೆಗೆದಿದ್ದಾರೆ.
हाँ ये
ಹಾಂ ಹೇಳಿ,
अभी कलर है
ನಾವು ಇದು ಸೆಲೆಕ್ಟ್ ಮಾಡಿದ್ದೀವಿ, ನಮ್ಮ ಯಾಸಿನವ್ರು ಇದು ಸೆಲೆಕ್ಟ್ ಮಾಡಿದ್ದಾರೆ.
पूरे चार
चार पीस इसमें कलर निकालो।
ನೋಡಿ ಹೆಂಗಿದೆ ಬಟ್ಟೆಗಳು,
नहीं, इसमें पूरे कलर हैं।
ಸಖತ್ತಾಗಿದೆ ಬಟ್ಟೆ. ಇದು ನನಗೆ ಇಷ್ಟ ಬರ್ತಿದೆ, ತಗೊಳ್ಳೋಣ ಅಂತ ಇದ್ದೀನಿ, ಯೋಚನೆ ಮಾಡ್ತಾ ಇದ್ದೀನಿ. ಸಖತ್ತಾಗಿದೆ ಇದು ಬಟ್ಟೆ. ತಗೊಳ್ಳೋ ಬೇಡವೋ?
जामुनी कलर
ಮೇ ಬಿ ತಗೊಳ್ತೀನಿ ಅನಿಸುತ್ತೆ, ಮೇ ಬಿ ನೋಡೋಣ.
S M V charts, S M V charts में आपको हिंदूपुर रहमत का।
ಹ್ಞೂ finally ಬಟ್ಟೆ ತಗೊಂಡ್ವಿ ಅಂಗಡಿಯಿಂದ. ಚೆನ್ನಾಗಿತ್ತು ಬಟ್ಟೆಗಳು. ಈಗ ಚುರ್ಮುರಿನ ಮತ್ತು ನಿಪ್ಪಟ್ಟು ಮಸಾಲ ತಗೊಳಕ್ಕೆ ಬಂದಿದ್ದೀವಿ. ಇದು ತಗೊಂಡ್ವಿ, ಮತ್ತು ಬ್ಯಾಕ್ ಸೈಡು ಚುರ್ಮುರಿ ಎಲ್ಲ ತಿಂದು ಇವಾಗ ಹೋಯ್ತಾ ಇದ್ದೀವಿ ಮದ್ಗಿರಿ ಕಡೆಗೆ ಹೊರಟ್ವಿ ನಾವು. ಓ ಚುರ್ಮುರಿ ತಿಂದು ಮಜಾ ಮಜಾ ಬಂದು ಮಜಾ ಬಂದ್ಬಿಡ್ತು ಹಂಗೆ. ಇವಾಗ ಹೋಯ್ತಾ ಇದ್ದೀವಿ ಮದ್ಗಿರಿ ಕಡೆಗೆ. ಇವಾಗ ಮದ್ಗಿರಿಗೆ ಹೋಗಿ ಮಾತಾಡೋಣ. ಚಳಿ ಬೇರೆ ಬೆಜ್ಜಾನೈತೆ, ನಾನು ಬೇರೆ ಏನೂ ಹಾಕೊಂಡಿಲ್ಲ, ಇವನ್ ಹಾಕೊಂಡವನೆ. ಹೋಗ್ತಾ ಇದ್ದೀವಿ ಮದ್ಗಿರಿಗೆ. ಆರಾಮ್. ಹ್ಞೂ ಹ್ಞೂ ಓಕೆ ಬಾಯ್, ಸಿಗೋಣ ಮದ್ಗಿರಿನಲ್ಲಿ.
ಸೊ ಫೈನಲಿ ಮಧುಗಿರಿಗೆ ಬಂದುಬಿಟ್ವಿ. ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀನಿ. ಬರೋ ತನಕನೇ ಹನ್ನೊಂದು ಗಂಟೆ ಆಗೋಯ್ತು ವಾಪಸ್ಸು. ಹಾಂ, ಸೊ ಇವತ್ತಿಗಿಷ್ಟೇ. ನಮ್ಮ ವ್ಲಾಗ್ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.